ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಗುಂಡುಗಳಿಲ್ಲ, ಬಾಂಬ್ಗಳಿಲ್ಲ, ಆದ್ರೆ ನಮ್ಮ ಶತ್ರು ರಾಷ್ಟ್ರ ಮಾತ್ರ ಗಡಗಡ ಅಂತ ನಡುಗ್ತಾ ಇದೆ. ಭಾರತ ಈ ಬಾರಿ ಪಾಕಿಸ್ತಾನಕ್ಕೆ ಕೊಟ್ಟ ಉತ್ತರ ಗಡಿಯಲ್ಲಿ ಅಲ್ಲ, ನದಿಗಳಲ್ಲಿ. ಒಂದು ಸಹಿಯ ನಿರ್ಧಾರ, 4 ಜಲ ಯೋಜನೆಗಳು. ಮತ್ತು ಈಗ ಪಾಕಿಸ್ತಾನದ ಹೊಲಗಳು ಒಣಗುತ್ತಿವೆ, ನದಿಗಳು ಬತ್ತುತ್ತಿವೆ, ಜನರು ಆತಂಕದಲ್ಲಿದ್ದಾರೆ. ಒಂದು ಹನಿ ನೀರಿಗಾಗಿಯೂ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಪಾಕ್ ಜೀವನಾಡಿ ಇಲ್ಲದೆ ವಿಲ ವಿಲ ಅಂತ ಒದ್ದಾಡ್ತಾ ಇದೆ. ಇದು ಯುದ್ಧವೇ ಅಥವಾ ಭಯೋತ್ಪಾದನೆಗೆ ಕೊಟ್ಟ ಭಾರತದ ಅತ್ಯಂತ ಘೋರ ಪ್ರತಿಕ್ರಿಯೆಯೇ? ಈ ನೀರಿನ ಯುದ್ಧದ ಹಿಂದೆ ಇರುವ ಸಂಪೂರ್ಣ ಕತೆ, ಪಾಕಿಸ್ತಾನ ಎದುರಿಸುತ್ತಿರುವ ಭೀಕರ ವಾಸ್ತವ, ಆ 4 ಜೀವಜಲ ಯೋಜನೆಗಳು ಎಲ್ಲವನ್ನೂ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ ಈ ವಿಶೇಷ ವರದಿಯಲ್ಲಿ.
ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿ ಕೇವಲ 26 ಅಮಾಯಕ ಜೀವಗಳನ್ನ ಕಿತ್ಕೊಂಡಿಲ್ಲ, ಅದು ಭಾರತ ಪಾಕಿಸ್ತಾನ ಸಂಬಂಧಗಳ ದಿಕ್ಕನ್ನೇ ಬದಲಿಸಿದೆ. ವರ್ಷಗಳ ಕಾಲ ರಾಜಕೀಯ ಸಂಘರ್ಷಗಳ ನಡುವೆಯೂ ಮುಂದುವರೆದಿದ್ದ ಸಿಂಧೂ ಜಲ ಒಪ್ಪಂದವನ್ನು ಭಾರತ ಅಮಾನತುಗೊಳಿಸುವ ಮೂಲಕ ನವದೆಹಲಿ ಈ ಬಾರಿ ಮಾತಲ್ಲ, ಕಾರ್ಯದಲ್ಲಿ ಪ್ರತಿಕ್ರಿಯಿಸಿದೆ. ಗುಂಡಿಗೆ ಗುಂಡು ಅಲ್ಲ, ನೀರೇ ಈಗ ಭಾರತದ ಶಕ್ತಿಶಾಲಿ ಪ್ರತಿಕ್ರಿಯೆಯಾಗಿ ಪರಿಣಮಿಸಿದೆ. ಒಂದು ದೇಶದ ಜೀವನಾಳವಾದ ನೀರಿನ ಹರಿವು ಕಡಿತವಾದಾಗ ಅದರ ಪರಿಣಾಮಗಳು ತಕ್ಷಣವೇ ಗೋಚರಿಸುತ್ತವೆ. ಇಂದು ಪಾಕಿಸ್ತಾನ ಅದೇ ಕಠಿಣ ಸತ್ಯವನ್ನ ಎದುರಿಸುತ್ತಿದೆ. ಕೃಷಿಯಿಂದ ಕುಡಿಯುವ ನೀರಿನವರೆಗೆ, ವಿದ್ಯುತ್ ಉತ್ಪಾದನೆಯಿಂದ ಆಹಾರ ಭದ್ರತೆವರೆಗೆ ಪಾಕಿಸ್ತಾನದ ಅಸ್ತಿತ್ವವನ್ನೇ ಅವಲಂಬಿತವಾಗಿದ್ದ ಸಿಂಧು ನದಿ ವ್ಯವಸ್ಥೆ ಈಗ ಸಂಕಷ್ಟದಲ್ಲಿದೆ. ನೀರಿನ ಕೊರತೆಯೇ ಈಗ ಪಾಕಿಸ್ತಾನದ ಅತಿದೊಡ್ಡ ರಾಷ್ಟ್ರೀಯ ಆತಂಕವಾಗಿ ರೂಪುಗೊಂಡಿದೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಬಳಿಕ ಭಾರತ ಕೈಗೊಂಡ ನಿರ್ಣಾಯಕ ಕ್ರಮಗಳು ಈಗ ಪಾಕಿಸ್ತಾನದಲ್ಲಿ ತೀವ್ರ ಪರಿಣಾಮಗಳನ್ನು ತೋರಿಸುತ್ತಿವೆ. ದಶಕಗಳ ಕಾಲ ಉದ್ವಿಗ್ನತೆಯ ನಡುವೆಯೂ ಜಾರಿಯಲ್ಲಿದ್ದ 1960ರ ಸಿಂಧೂ ಜಲ ಒಪ್ಪಂದವನ್ನು ಭಾರತ ಅಮಾನತುಗೊಳಿಸಿದ ನಂತರ ಪಾಕಿಸ್ತಾನದ ಜೀವನಾಡಿಯಾಗಿದ್ದ ನದಿಗಳೇ ಇಂದು ಬತ್ತಿ ಹೋಗುವ ಸ್ಥಿತಿಗೆ ತಲುಪಿವೆ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂಬ ಭಾರತ ಸ್ಪಷ್ಟ ಸಂದೇಶ ಇದೀಗ ಕೇವಲ ರಾಜತಾಂತ್ರಿಕ ಘೋಷಣೆಯಲ್ಲ, ಪಾಕಿಸ್ತಾನ ಅನುಭವಿಸುತ್ತಿರುವ ಕಠಿಣ ವಾಸ್ತವವಾಗಿದೆ. ಪಾಕಿಸ್ತಾನಕ್ಕೆ ಹರಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಚನಾಬ್ ನದಿ ವ್ಯಾಪ್ತಿಯಲ್ಲಿ ಭಾರತ 4 ಮಹತ್ವದ ಜಲವಿದ್ಯುತ್ ಯೋಜನೆಗಳನ್ನು ತ್ವರಿತಗೊಳಿಸಿದೆ. ಕೇಂದ್ರ ಇಂಧನ ಸಚಿವ ManoharLal Khattar ಸ್ವತಃ ಯೋಜನೆಗಳ ಪರಿಶೀಲನೆ ನಡೆಸಿ 2020 28ರೊಳಗೆ ಎಲ್ಲಾ ಕಾಮಗಾರಿಗಳನ್ನ ಪೂರ್ಣಗೊಳಿಸುವ ಗಡುವು ನೀಡಿದ್ದಾರೆ. ಪಕಲ್, ಪಕಲ್ದುಲ್, ಕ್ವಾರ್ ಮತ್ತು ರಾಟಲ್ ಯೋಜನೆಗಳು ಕೇವಲ ವಿದ್ಯುತ್ ಉತ್ಪಾದನೆಯಷ್ಟೇ ಅಲ್ಲದೆ ನದಿಯ ಹರಿವಿನ ನಿಯಂತ್ರಣದ ಮೂಲಕ ಭಾರತದ ತಂತ್ರಾತ್ಮಕ ಸಾಮರ್ಥ್ಯವನ್ನ ಹೆಚ್ಚಿಸುತ್ತಿವೆ. ಪಕಲ್ ಜಲವಿದ್ಯುತ್ ಯೋಜನೆ 1000 ಮೆಗಾವ್ಯಾಟ್ ಉತ್ಪಾದನೆ ಗುರಿಯೊಂದಿಗೆ 167 ಮೀಟರ್ ಎತ್ತರದ ಜಲಾಶಯ ನಿರ್ಮಾಣಕ್ಕೆ ಮುಂದಾಗಿದೆ. ಇದರ ಸಮಾನಾಂತರವಾಗಿ ರೂಪಿಸಲಾದ ಪಕಲ್ದುಲ್ ಯೋಜನೆಯು ಚನಾಬ್ ನದಿಯ ನೀರಿನ ಏರಿಳಿತವನ್ನು ನಿಯಂತ್ರಿಸುವ ಪ್ರಮುಖ ಸಾಧನವಾಗಿದೆ. ಈ ಎರಡು ಯೋಜನೆಗಳು ಪೂರ್ಣಗೊಂಡ್ರೆ ಪಾಕಿಸ್ತಾನಕ್ಕೆ ಹರಿಯುವ ನೀರಿನ ಪ್ರಮಾಣವನ್ನು ಭಾರತ ಕೈಯಲ್ಲಿ ನಿಯಂತ್ರಿಸುವ ಶಕ್ತಿ ಇನ್ನಷ್ಟು ಬಲಗೊಳ್ಳಲಿದೆ. ಇದಕ್ಕೆ ಸೇರ್ಪಡೆಯಾಗಿ ಕ್ವಾರ್ ಜಲವಿದ್ಯುತ್ ಯೋಜನೆ ಚನಾಬ್ ನದಿಗೆ 109 ಮೀಟರ್ ಎತ್ತರದ ಜಲಾಶಯ ನಿರ್ಮಿಸುವ ಮೂಲಕ ನದಿಯ ಹರಿವನ್ನು ಭಾರತದ ಕಡೆ ತಿರುಗಿಸುವ ಉದ್ದೇಶ ಹೊಂದಿದೆ. ರಾಟಲ್ ಜಲವಿದ್ಯುತ್ ಯೋಜನೆ 850 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಗುರಿಯೊಂದಿಗೆ ಭರದಿಂದ ಸಾಗ್ತಿದೆ. ದುಲ್ಹಸ್ತಿ ಯೋಜನೆಯ ಎರಡನೇ ಹಂತಕ್ಕೂ ಕೇಂದ್ರ ಸರ್ಕಾರದ ಅನುಮೋದನೆ ದೊರೆತಿದ್ದು, ಪಾಕಿಸ್ತಾನದ ಆಕ್ಷೇಪಗಳನ್ನು ಲೆಕ್ಕಿಸದೆ ಭಾರತ ಕಾಮಗಾರಿಗಳನ್ನು ವೇಗಗೊಳಿಸಿದೆ. ಈ ಎಲ್ಲ ಯೋಜನೆಗಳ ನೇರ ಪರಿಣಾಮ ಈಗಾಗಲೇ ಪಾಕಿಸ್ತಾನದಲ್ಲಿ ಕಾಣಿಸಿಕೊಳ್ತಿದೆ. ಪಾಕಿಸ್ತಾನದ 90% ಕೃಷಿ ಭೂಮಿ ಚನಾಬ್ ಮತ್ತು ಸಿಂಧು ನದಿಗಳ ನೀರಿನ ಮೇಲೆ ಅವಲಂಬಿತವಾಗಿದೆ. ಕುಡಿಯುವ ನೀರು, ಕೃಷಿ, ಜಲವಿದ್ಯುತ್ ಮತ್ತು ಕೈಗಾರಿಕಾ ಚಟುವಟಿಕೆಗಳು ಇವೆಲ್ಲವೂ ಈ ನದಿಗಳಿಗೆ ನೇರವಾಗಿ ಸಂಬಂಧಿಸಿವೆ. ನೀರಿನ ಹರಿವು ಕಡಿಮೆಯಾಗ್ತಿದ್ದಂತೆ ದೇಶದ ಆರ್ಥಿಕ ವ್ಯವಸ್ಥೆಯೇ ನಲುಗಲು ಆರಂಭಿಸಿದೆ. ಉಪಗ್ರಹ ಚಿತ್ರಗಳು ಪಾಕಿಸ್ತಾನದ ಪಂಜಾಬ್ನ ಸಿಯಾಲ್ಕೋಟ್ ಭಾಗದಲ್ಲಿ ಹರಿಯುವ ಚನಾಬ್ ನದಿ ಬಹುತೇಕ ಒಣಗಿರುವುದನ್ನು ಬಹಿರಂಗಪಡಿಸಿವೆ. ಝಿಲಂ ಸೇರಿದಂತೆ ಪಶ್ಚಿಮದ ಇತರ ನದಿಗಳಲ್ಲೂ ನೀರಿನ ಮಟ್ಟ ಅಪಾಯಕಾರಿ ಮಟ್ಟಕ್ಕೆ ಇಳಿದಿದೆ. ಇದು ತಾತ್ಕಾಲಿಕ ಸಮಸ್ಯೆಯಲ್ಲ, ಮುಂದಿನ ದಿನಗಳಲ್ಲಿ ಭಾರಿ ಮಾನವೀಯ ಸಂಕಷ್ಟಕ್ಕೆ ಕಾರಣವಾಗುವ ಸ್ಥಿತಿ ಎಂದು ತಜ್ಞರು ಎಚ್ಚರಿಕೆ ನೀಡುತ್ತಿದ್ದಾರೆ. ಖಾರಿಫ್ ಬೆಳೆಗಳ ಬಿತ್ತನೆ ನಡೆಯುತ್ತಿರುವ ಪ್ರಮುಖ ಸಮಯದಲ್ಲೇ ನೀರಿನ ಕೊರತೆ ಪಾಕಿಸ್ತಾನದ ರೈತರನ್ನು ಸಂಕಷ್ಟಕ್ಕೆ ತಳ್ಳಿದೆ. ಪಾಕಿಸ್ತಾನದ ಸಿಂಧು ನದಿ ವ್ಯವಸ್ಥೆ ಪ್ರಾಧಿಕಾರದ ವರದಿ ಪ್ರಕಾರ ಈ ವರ್ಷ ಸಿಂಧ್ ಪ್ರಾಂತ್ಯಕ್ಕೆ ಹರಿಯುವ ನೀರಿನ ಪ್ರಮಾಣದಲ್ಲಿ 16.87% ಇಳಿಕೆ ಕಂಡುಬಂದಿದೆ. ಪಂಜಾಬ್ ಪ್ರಾಂತ್ಯಕ್ಕೂ ನೀರಿನ ಸರಬರಾಜು ಕಡಿಮೆಯಾಗಿದ್ದು ಆಹಾರ ಉತ್ಪಾದನೆ ಕುಸಿಯುವ ಆತಂಕ ಗಂಭೀರವಾಗಿದೆ. ಮುಂಗಾರು ಇನ್ನೂ ಪೂರ್ಣವಾಗಿ ಆರಂಭವಾಗದೇ ಇರುವ ಸ್ಥಿತಿಯಲ್ಲಿ ಜಲಾಶಯಗಳು ಖಾಲಿಯಾಗುತ್ತಿರುವುದು ಪಾಕಿಸ್ತಾನಕ್ಕೆ ಅಪಾಯಕಾರಿ ಸೂಚನೆ ನೀಡುತ್ತಿದೆ. ಬೆಳೆಗಳಿಗೆ ನೀರು ಇಲ್ದಿದ್ರೆ ಆಹಾರ ಕೊರತೆ, ಬೆಲೆ ಏರಿಕೆ ಮತ್ತು ಜನಜೀವನದ ಮೇಲೆ ತೀವ್ರ ಪರಿಣಾಮ ಬೀಳುವುದು ಖಚಿತವಾಗಿದೆ. ನೀರಿನ ಕೊರತೆಯು ಗ್ರಾಮೀಣ ಪ್ರದೇಶಗಳಿಂದ ನಗರಗಳ ಕಡೆಗೆ ವಲಸೆ ಹೆಚ್ಚಿಸುವ ಸಾಧ್ಯತೆಯೂ ಇದೆ.
ಸಿಂಧೂ ಜಲ ಒಪ್ಪಂದದ ಅಮಾನತಾದ ಬಳಿಕ ಭಾರತ ನದಿಗಳ ನೀರಿನ ಮಟ್ಟದ ಮಾಹಿತಿಯನ್ನು ಪಾಕಿಸ್ತಾನಕ್ಕೆ ಹಂಚಿಕೊಳ್ಳುವುದನ್ನು ನಿಲ್ಲಿಸಿದೆ. ಇದರಿಂದಾಗಿ ಭಾರತದಲ್ಲಿ ಏಕಾಏಕಿ ಭಾರೀ ಮಳೆ ಅಥವಾ ಜಲಾಶಯಗಳಿಂದ ನೀರು ಬಿಡುಗಡೆ ಮಾಡಿದ್ರೆ ಪಾಕಿಸ್ತಾನಕ್ಕೆ ಮುಂಚಿತ ಎಚ್ಚರಿಕೆ ದೊರೆಯುವುದಿಲ್ಲ. ಹೀಗಾಗಿ ಪಾಕಿಸ್ತಾನ ಈಗ ಬರದ ಜೊತೆಗೆ ಪ್ರವಾಹದ ಭೀತಿಗೂ ಒಳಗಾಗಿದೆ. ಈ ಸಂಕಷ್ಟದ ನಡುವೆಯೇ ಪಾಕಿಸ್ತಾನದ ನಾಯಕರು ಆತಂಕ ಮತ್ತು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಉಪ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ ಇಶಾಕ್ ಧಾರ್ ಭಾರತದ ಕ್ರಮಗಳು ಸಿಂಧೂ ಜಲ ಒಪ್ಪಂದದ ಭೌತಿಕ ಉಲ್ಲಂಘನೆ ಎಂದು ಆರೋಪಿಸಿದ್ದಾರೆ. ನೀರು ತಡೆದ್ರೆ ಯುದ್ಧದ ಕೃತ್ಯ ಎಂದು ಪರೋಕ್ಷ ಬೆದರಿಕೆ ನೀಡಿರುವುದು ಪಾಕಿಸ್ತಾನದ ಹತಾಶೆಯನ್ನು ಸ್ಪಷ್ಟವಾಗಿ ತೋರಿಸುತ್ತಿದೆ. ಆದರೆ ಭಾರತ ತನ್ನ ನಿಲುವಿನಲ್ಲಿ ಅಚಲವಾಗಿದೆ. ಪಹಲ್ಗಾಮ್ನಲ್ಲಿ 26 ಅಮಾಯಕ ನಾಗರಿಕರ ಹತ್ಯೆಯ ನಂತರ ಭಯೋತ್ಪಾದನೆಗೆ ಬೆಂಬಲ ನೀಡುವ ರಾಷ್ಟ್ರದೊಂದಿಗೆ ಹಳೆಯ ರೀತಿಯ ಸಹಕಾರ ಸಾಧ್ಯವಿಲ್ಲ ಎಂಬ ಸಂದೇಶವನ್ನು ಭಾರತ ಸ್ಪಷ್ಟವಾಗಿ ನೀಡಿದೆ. ನೀರನ್ನು ರಾಜತಾಂತ್ರಿಕ ಒತ್ತಡದ ಶಕ್ತಿಶಾಲಿ ಸಾಧನವಾಗಿ ಬಳಸುವುದರಲ್ಲಿ ಭಾರತ ಈಗ ಹಿಂಜರಿಯುವುದಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಈ ಸ್ಥಿರ ಮುಂದುವರೆದ್ರೆ ಪಾಕಿಸ್ತಾನ ಎದುರಿಸಬೇಕಾಗಿರುವ ಭವಿಷ್ಯ ಭೀಕರವಾಗಿದೆ. ಆಹಾರ ಉತ್ಪಾದನೆ ಕುಸಿತ, ವಿದ್ಯುತ್ ಅಭಾವ, ಕೈಗಾರಿಕಾ ಸ್ಥಗಿತ, ನಿರುದ್ಯೋಗ ಮತ್ತು ಸಾಮಾಜಿಕ ಅಶಾಂತಿ ಇವೆಲ್ಲವೂ ದೊಡ್ಡದಾಗಿ ಕಾಣುತ್ತಿವೆ. ನೀರಿನ ಮೇಲೆ ನಿಂತಿರುವ ರಾಷ್ಟ್ರಕ್ಕೆ ನೀರೇ ಕೈತಪ್ಪಿದ್ರೆ ಏನಾಗುತ್ತದೆ ಎಂಬುದನ್ನ ಪಾಕಿಸ್ತಾನ ಈಗ ದಿನದಿಂದ ದಿನಕ್ಕೆ ಅನುಭವಿಸುತ್ತಿದೆ. ಒಟ್ಟಾರೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಭಾರತ ಕೈಗೊಂಡ ಜಲತಂತ್ರಾತ್ಮಕ ನಿರ್ಧಾರಗಳು ಪಾಕಿಸ್ತಾನವನ್ನು ಅಂತರಾಳದಿಂದ ಕದಡಿವೆ. ಇದು ಕೇವಲ ಎರಡು ರಾಷ್ಟ್ರಗಳ ನಡುವಿನ ಸಂಘರ್ಷವಲ್ಲ. ಭಯೋತ್ಪಾದನೆಗೆ ಬೆಂಬಲ ನೀಡಿದರೆ ಅದರ ಪರಿಣಾಮಗಳು ಎಷ್ಟು ದೂರದವರೆಗೆ ಹೋಗಬಹುದು ಎಂಬುದಕ್ಕೆ ಸ್ಪಷ್ಟ ಎಚ್ಚರಿಕೆಯಾಗಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ದಿಕ್ಕು ಬದಲಿಸದಿದ್ರೆ ನೀರಿನ ಕೊರತೆಯೇ ಅದರ ಅತಿದೊಡ್ಡ ರಾಷ್ಟ್ರೀಯ ಸಂಕಷ್ಟವಾಗಿ ಪರಿಣಮಿಸುವುದು ಖಚಿತ.
ಗುಂಡುಗಳು ಮೌನವಾಗಬಹುದು, ಗಡಿಗಳು ಶಾಂತವಾಗಬಹುದು, ಆದ್ರೆ ನೀರು ನಿಂತ ಕ್ಷಣದಿಂದಲೇ ಒಂದು ದೇಶದ ಅಸ್ತಿತ್ವವೇ ಪ್ರಶ್ನೆಯಾಗಿ ನಿಲ್ಲುತ್ತದೆ. ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ನೀಡಿದ ಸಂದೇಶ ಅತ್ಯಂತ ಸ್ಪಷ್ಟವಾಗಿದೆ. ಭಯೋತ್ಪಾದನೆಗೆ ಬೆಲೆ ಕಟ್ಟಲೇಬೇಕು. ಇದು ಪ್ರತೀಕಾರವಲ್ಲ, ಎಚ್ಚರಿಕೆ. ಪಾಕಿಸ್ತಾನದ ದಿಕ್ಕು ಬದಲಿಸದಿದ್ದರೆ ಇಂದು ಒಣಗುತ್ತಿರುವ ನದಿಗಳು ನಾಳೆ ಅದರ ಭವಿಷ್ಯವನ್ನೇ ಒಣಗಿಸಬಹುದು. ನೀರಿನ ಮೇಲೆ ನಿಂತಿರುವ ರಾಷ್ಟ್ರಕ್ಕೆ ನೀರೇ ಕೈ ತಪ್ಪಿದಾಗ ಇತಿಹಾಸವೇ ಕಠಿಣ ಪಾಠ ಕಲಿಸುತ್ತದೆ. ಈಗ ಪ್ರಶ್ನೆ ಒಂದೇ, ಪಾಕಿಸ್ತಾನ ಪಾಠ ಕಲಿಯುತ್ತದೆಯೇ ಅಥವಾ ಈ ಜಲ ಸಂಕಷ್ಟವನ್ನ ತನ್ನ ಅಂತಿಮ ಎಚ್ಚರಿಕೆಯಾಗಿ ಪರಿಗಣಿಸದೆ ಮುಂದುವರಿಯುತ್ತದೆಯೇ? ಇದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.